ಸಚಿವರಾಗಿದ್ದ ಹಿರಾನ್ಯ ಈಶಾನ್ಯ ಅಧ್ಯಕ್ಷರಾಗಿದ್ದಾರೆ, ಅವರಿಗೆ ಜೋರಾದ ಉಪಾಧ್ಯಕ್ಷರ ಜೋರ ಚಪ್ಪಾಳೆ ಬಾರಿಸಿ. ನಮ್ಮ ಕಾಂಗ್ರೆಸ್ ಮಾಜಿ ಉಪಮುಖ್ಯಮಂತ್ರಿ ಆದಂತ ಅಲ್ಲಿ ಅಧ್ಯಕ್ಷರಾದ ಲಕ್ಷ್ಮಣ್ ಸವದಿ ಅವರು ಕೂಡ ಅವರಿಗೆ ಒಂದು ಜೋರದಾರ ಚಪ್ಪಾಳೆ ಬಾರಿಸಿ. ಅದೇ ಪ್ರಕಾರ ಕೋಂಡರೆಡ್ಡಿ ಎಂ ಎಲ್ ಎ ನವಲ್ಗುಂದ ಅವರು ಅವರು ನಮ್ಮ ಆತ್ಮೀಯರದಾರು, ಕಾಯಂ ಬರ್ತಾರೆ, ಅವರಿಗೆ ಒಂದು ಜೋರದಾರ ಚಪ್ಪಾಳೆ ಬಾರಿಸಿ. ಅದೇ ಪ್ರಕಾರ ನಮ್ಮ ಗಾಂಧಿ ಅವರು ದೇಶ ಮಿಷನ್ ಮಹಾರಾಜನ ಕರ್ಕೊಂಡು ಹೋಗಿ ಪಾರ್ಲಿಮೆಂಟ್ ಕರ್ಕೊಂಡು ಹೋಗಿದ್ರು. ಅಲ್ಲಿ ಭಾಷಣ ಮಾಡಿಸಿದ್ರು. ಪಾರ್ಲಿಮೆಂಟ್ ಕರ್ಕೊಂಡು ದಿಲ್ಲಿ ಒಳಗೆ ಹೋಗಿ ಆ ಸರ ನಮ್ಮ ಮನಮೋಹನ್ ಸರ್ಕಾರದೊಳಗ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರ ಮೇಡಮ್ ಅವರು ಕೂಡಿ ನಮ್ಮ ಜೈನ ಸಮಾಜಕ್ಕ ಅಲ್ಪ ಜೈನ ಸಮಾಜಕ್ಕ ಮಹಾವಿನಂತಿ ಮಾಡ್ತಾರೆ. ಯಾರದಾರ ಅಂದ್ರ ಅದು ಸಿದ್ದರಾಮಯ್ಯ ಸರ್. ಇಷ್ಟೇ ಅಲ್ಲ, ನಮ್ಮ ಜೈನ ಸಮಾಜಕ್ಕೆ ತಮಗೆ ಹೇಳ್ಬೇಕಂದ್ರ ಅನೇಕ ಕಾರ್ಯಗಳು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ. ನಮ್ಮ ಜೈನ ಸಮಾಜ ಕೂಡ ಸಾಥಾಡಾರು. ತಮಗೆ ಹೇಳ್ಬೇಕು, ಒಂದಲ್ಲ ಒಂದು ತಾಸು ಕುಂಟಿದ್ರು. ಯಾರಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ. ಯಾಕಂದ್ರ ಜೈನ ಧರ್ಮದ ಬಗ್ಗೆ ಅತಿ ಪ್ರೀತಿ ಇದೆ ಅಂತ ಸಿದ್ದರಾಮಯ್ಯ. ಈಗ ಐವತ್ತೈದು ಕೋಟಿ ರೂಪಾಯಿ ಜೈನ ಸಮಾಜ ಅಲ್ಪಸಂಖ್ಯಾತರ ವತಿಯಿಂದ ನೀಡಿದಾರು. ಒಮ್ಮೆ ಜೋರ್ದಾರ್ ಚಪ್ಪಾಳಿ ಬರ್ಸಿ. ಸಿದ್ದರಾಮಯ್ಯ ಅವರು ನಮಗೆ ಹೇಳ್ಬೇಕಂದ್ರ ಎರಡ್ ಸಾವಿರ ಹದಿನೆಂಟರೊಳಗ ನನ್ನ ಮಾಸ ಕೊಟ್ಟಿದ್ರು. ಯಾರಂದ್ರೆ ಅದು ನಮ್ಮ ಸಿದ್ದರಾಮಯ್ಯ ಅವರು. ಇಷ್ಟೇ ಅಲ್ಲ, ಇದಿಷ್ಟೇ ಅಲ್ಲ, ಹೊಳ್ಳಿ ತಾವೆಲ್ಲರಿಗೂ ಗೊತ್ತಿರ್ಬೇಕು, ನಮ್ಮ ಜೈನ ಸಮಾಜ ಹಾಸ್ಟೆಲ್ ಬೇಕಂದ್ರೆ ಕೂಡಲೇ ಹಳೆ ಮಂದಿರ ಜೀರ್ಣೋದ್ಧಾರ ಮಾಡಿಸಿದರು. ಎಲ್ಲ ಧರ್ಮದ್ದು ಅನೇಕ ಒಂದು ಸಾವಿರ ಕೆರೆಗಳು ಕೊಡಿಸಿದಾರು. ಅನೇಕ ದಿನ ತಮ್ಮ ಎಲ್ಲರಿಗೂ ಗೊತ್ತಿರ ಮೇಲೆ ರಾಜೇಶ್ ಶೆಟ್ಟಿ ಅವರು ಬರ್ಬೇಕಾಯ್ತು, ಅವರು ಕೂಡ ಇಲ್ಲಿ ಸೇವಾ ಮಾಡ್ತಾರೋ. ಅದೇ ಪ್ರಕಾರ ಸತೀಶ್ ಜಾರಕಿಹೊಳಿ ಕೂಡ ಮಾಡ್ತಾರೋ. ಮತ್ತೊಮ್ಮೆ ಹೇಳಿ. ನಾ.